ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮಹಿಳೆಯರಿಗಾಗಿ ಅಡುಗೆ ಮನೆಯ ಕೆಲವೊಂದು ಟಿಪ್ಸ್ಗಳು. ಅಡುಗೆ ಮನೆಯು ಶುಚಿಯಾಗಿದ್ದರೆ ಆಗ ದೇಹವು ಆರೋಗ್ಯವಾಗಿರುವುದು ಎನ್ನುವ ನಂಬಿಕೆ ಇದೆ. ಕೆಲವೊಂದು ಸಲ ಅಡುಗೆ ಮನೆಯಲ್ಲಿ ಹಲವಾರು ರೀತಿಯ ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು ಇತ್ಯಾದಿಗಳು ನೆಲೆ ನಿಲ್ಲುವುದು. ಹೀಗಾಗಿ ಅಡುಗೆ ಮನೆಯನ್ನು ಯಾವಾಗಲೂ ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಸ್ವಚ್ಛತೆಯನ್ನು ಕಾಪಾಡುವುದು ಅತಿ ಅಗತ್ಯ ಕೂಡ ಇದೆ. ಅದೇ ರೀತಿಯಾಗಿ ಅಡುಗೆ ಮನೆಯಲ್ಲಿ ಮಾಡುವಂತಹ ಕೆಲವೊಂದು ತಪ್ಪುಗಳನ್ನು ಕಡಿಮೆ ಮಾಡಿದರೆ ಆಗ ಅಡುಗೆ ಮನೆಯು ಕೂಡ ಶುಚಿಯಾಗಿ ಇರುವುದು. ಅಡುಗೆ ಮನೆ ಎನ್ನುವುದು ಕೆಲವರಿಗೆ ಕಬ್ಬಿಣದ ಕಡಲೆಯಾಗಿರುವುದು, ಆದರೆ ಅದು ತುಂಬ ಸರಳ ಎನ್ನುವುದನ್ನು ತಿಳಿದುಕೊಳ್ಳೋಣ. ನಾನು ಹೇಳುವ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವುದು ತುಂಬ ಸರಳ ಎನಿಸುತ್ತದೆ. ಫಸ್ಟ್ ಒನ್, ಬೇಯಿಸಿದ ಮೊಟ್ಟೆಯ ಸಿಪ್ಪೆ ತೆಗೆಯುವುದು ಕೆಲವರಿಗೆ ತುಂಬ ಕಷ್ಟವಾಗಿರುವುದು. ಆದರೆ ಬೇಯಿಸಿದ ಮೊಟ್ಟೆಯನ್ನು ಒಂದು ನಿಮಿಷಗಳ ಕಾಲ ತಣ್ಣೀರಿನಲ್ಲಿ ಹಾಕಿಡಿ. ಇದರ ಬಳಿಕ ಅದನ್ನು ಒಂದು ಡಬ್ಬದಲ್ಲಿ ಹಾಕಿ ಮತ್ತು ಸರಿಯಾಗಿ ಅಲ್ಲಾಡಿಸಿ. ಈಗ ಸಿಪ್ಪೆಯು ಅದಾಗಿಯೇ ಹೊರಗೆ ಬರುವುದು. ಸಿಪ್ಪೆಯು ಡಬ್ಬದಲ್ಲಿ ಹಾಕಿ ಅಲುಗಾಡಿಸಿದಾಗ ಅದು ಸಿಪ್ಪೆ ಬೇಗ ಹೊರಗಡೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೆಕೆಂಡ್ ಒನ್, ಹಾಲು ಕುದಿದು ಅದು ಗ್ಯಾಸ್ ಮತ್ತು ಇತರ ಭಾಗಗಳಿಗೆ ಬೀಳುವುದನ್ನು ತಪ್ಪಿಸಲು ಗ್ಯಾಸ್ ಇಟ್ಟ ಪಾತ್ರೆಯ ಮೇಲ್ಭಾಗದಲ್ಲಿ ಒಂದು ಮರದ ಚಮಚವನ್ನು ಇಟ್ಟುಬಿಡಿ. ಮೂರು, ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆಯುವುದು ತುಂಬ ಕಷ್ಟಕರ. ಆದ್ದರಿಂದ ಉಗುರು ಕೂಡ ಎದ್ದು ಬರುವ ಸಾಧ್ಯತೆ ಇರುತ್ತದೆ. ಆದರೆ ಇದನ್ನು ಒಂದು ಡಬ್ಬದಲ್ಲಿ ಹಾಕಿಕೊಂಡು ಅದರ ಮುಚ್ಚಳವನ್ನು ಬಿಗಿಯಾಗಿ ಹಾಕಿ ಇದರ ಬಳಿಕ ಒಂದು ನಿಮಿಷ ಅದನ್ನು ಅಲ್ಲಾಡಿಸಿ ಸಿಪ್ಪೆಯು ಎದ್ದು ಬರುವುದು. ಈ ರೀತಿ ಮಾಡೋದ್ರಿಂದ ಸಿಪ್ಪೆ ಈಸಿಯಾಗಿ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ. ನಾಲ್ಕನೇದು, ಪ್ಲಾಸ್ಟಿಕ್ ಬಾಟಲಿಗಳನ್ನು ಎಸೆಯುತ್ತಲಿದ್ದರೆ ಆಗ ನೀವು ಅದನ್ನು ಡಬ್ಬದ ರೂಪದಲ್ಲಿ ಬಳಕೆ ಮಾಡಬಹುದು. ಇದನ್ನು ಧಾನ್ಯಗಳನ್ನು ಸಂಗ್ರಹಿಸಲು ಬಳಕೆ ಮಾಡಬಹುದು. ನಾವು ಕೆಲವೊಂದು ಸಲ ಡಬ್ಬಗಳನ್ನು ಯೂಸ್ ಇಲ್ಲ ಅಂತ ಅಂದ್ಬಿಟ್ಟು ಎಸ್ದುಬಿಡ್ತೀವಿ. ಅದನ್ನು ನಾವು ಉಪಯೋಗಿಸ್ ಉಪಯೋಗಕ್ಕೆ ಬಳಕೆ ಮಾಡ್ಕೋಬೋದು. ಪ್ಲಾಸ್ಟಿಕ್ ಬಾಟಲಿಯನ್ನು ಸರಿಯಾಗಿ ತೊಳೆಯಿರಿ. ಇದರ ಬಳಿಕ ಅದನ್ನು ಮೇಲಿನ ಭಾಗವನ್ನು ಕತ್ತರಿಸಿ ಹೀಗೆ ಒಂದರಲ್ಲಿ ಧಾನ್ಯವನ್ನು ಹಾಕಿಟ್ಟು ಮತ್ತೊಂದನ್ನು ಅದರ ಮುಚ್ಚಳ ಮಾಡಿಕೊಳ್ಳಿ. ಇದರಲ್ಲಿ ಧಾನ್ಯಗಳು ಮತ್ತು ಸಕ್ಕರೆ ಹಾಕಿಡಬಹುದು. ಐದು, ಬಟಾಟೆ ಸಿಪ್ಪೆ ಅಂದರೆ ಆಲೂಗೆಡ್ಡೆ ಸಿಪ್ಪೆಯನ್ನು ತೆಗೆಯುವುದು ಕೂಡ ಕೆಲವರಿಗೆ ಕಠಿಣ ಕೆಲಸವಾಗಿರುವುದು. ಆದರೆ ಬಟಾಟೆ ಬೇಯಿಸುವ ಮೊದಲು ಅದರ ಮೇಲ್ಮೈಯಲ್ಲಿ ಚಾಕುವಿನಿಂದ ಗೆರೆ ಹಾಕಿ ಬೆಂದ ಬಳಿಕ ಇದನ್ನು ತಣ್ಣೀರಿನಲ್ಲಿ ಹಾಕಿಡಿ. ಸಿಪ್ಪೆಯು ಹಾಗೆ ಎದ್ದು ಬರುವುದು. ಈಸಿಯಾಗಿ ಸಿಪ್ಪೆ ಎದ್ದು ಬರುತ್ತೆ.
ಆರು, ಮಸಾಲೆಗಳನ್ನು ಹಾಗೆ ಪ್ಲಾಸ್ಟಿಕ್ನಲ್ಲಿ ಇಡುವ ಬದಲು ಅದನ್ನು ಗಾಜಿನ ಡಬ್ಬದಲ್ಲಿ ಹಾಕಿಡಿ. ನೀವು ತಂದ ಪ್ಯಾಕ್ನಲ್ಲಿ ಇದ್ದ ಲೇಬಲನ್ನು ತೆಗೆದು ಅದನ್ನು ಡಬ್ಬಕ್ಕೆ ಅಂಟಿಸಿ. ಇದರಿಂದಾಗಿ ನಿಮಗೆ ಬೇಗನೆ ಯಾವ ಮಸಾಲೆ ಎಲ್ಲಿ ಇದೆ ಎಂಬುದು ತಿಳಿದು ಬರುತ್ತದೆ ಮತ್ತು ದೀರ್ಘಕಾಲ ಗಾಳಿಯಲ್ಲಿದ್ದರೆ ಮಸಾಲೆಯು ಕೂಡ ಹಾಳಾಗುವುದನ್ನು ಕೂಡ ತಪ್ಪಿಸಬಹುದು. ಗಾಳಿ ಆಡ್ತಾ ಇದ್ದರೆ ಮಸಾಲೆ ಎಲ್ಲ ಮೆತ್ತಗಾಗ್ಬಿಡೋದು ಮತ್ತು ಹಾಳಾಗೋದು ಈ ರೀತಿ ಆಗುತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thanks for watching.